ನಮ್ಮ ಒಳಗಡೆ ಎರಡು ಸ್ಥಿತಿ ಇದೆ.
ಧ್ಯಾನ ಮಾಡ್ತಾರೆ ಸರ್ ಅವ್ರು, ಮಾಡಿಸ್ತಾರೆ ಸರ್.
ನಮ್ಮೊಳಗಿನ ಸ್ಥಿತಿಯನ್ನು ನಾವು ಎರಡು ಸ್ಥಿತಿಯಾಗಿ ವಿಂಗಡಿಸ್ಬೋದು. ನಾವೆಲ್ಲರೂ ತಿಳ್ಕೊಂಡಿದ್ದೀವಿ ನಮ್ಮೊಳಗಡೆ ಪುರುಷ ತತ್ವನೂ ಇದೆ, ಸ್ತ್ರೀ ತತ್ವನೂ ಇದೆ ಅಂತ. ಅದೇ ರೀತಿ ನಮ್ಮೊಳಗಿನ ಸ್ಥಿತಿ ಎರಡು ಯಾವ್ದ್ಯಾವುದು ಅಂದರೆ, ಒಂದು ಪುರುಷ, ಇನ್ನೊಂದು ಪ್ರಕೃತಿ. ಪುರುಷ ಅಂದರೆ ಏನು, ಪ್ರಕೃತಿ ಅಂದರೆ ಏನು ಅಂತ ನಮಗೆ ಗೊತ್ತಾಗ್ಬಿಟ್ರೆ ಆ ಸ್ಥಿತಿಗಳು ಏನು ಅನ್ನೋದು ನಮಗೆ ಗೊತ್ತಾಗ್ಬಿಡತ್ತೆ. ಪುರುಷ ಅಂದರೆ ಯಾವಾಗಲೂ ಸ್ಥಿರವಾಗಿ ಇರುವಂತಹದ್ದು, ಯಾವಾಗಲೂ ಇರುವಂತಹ ಸ್ಥಿತಿ ಪುರುಷ ಅಂದರೆ ಯಾವುದು? ನಮ್ಮ ಆತ್ಮ ಅಲ್ವಾ? ನಮ್ಮ ಆತ್ಮ ಸ್ಥಿತಿ ಈ ಜನ್ಮ ಬಿಟ್ಟು ಯಾವುದೇ ಜನ್ಮ ಹೋದರೂ ಆತ್ಮ ಅನ್ನೋದು ಯಾವಾಗಲೂ ಸ್ಥಿರವಾಗಿರೋದು. ಪ್ರಕೃತಿ ಬದಲಾಗ್ತಾ ಇರುತ್ತೆ. ನಮಗೆ ಗೊತ್ತಿರುತ್ತೆ ಆತ್ಮ ಬೇರೆ ಬೇರೆ ದೇಹವನ್ನು ಧಾರಣೆ ಮಾಡ್ತಾ ಇರುತ್ತೆ. ಅದಕ್ಕೆ ತಕ್ಕ ಹಾಗೆ ಒಂದು ಸಲ ಸ್ತ್ರೀ ಜನ್ಮ ಆಗಿರುತ್ತೆ, ಒಂದು ಸಲ ಪುರುಷ ಜನ್ಮ ಆಗಿರುತ್ತೆ. ಮರ, ಪ್ರಾಣಿ, ಪಕ್ಷಿ ಎಲ್ಲವೂ ಆಗಿದ್ದೀವಿ ನಾವು. ಕೇವಲ ಮನುಷ್ಯರಾಗೇನೆ ಇಷ್ಟು ವರ್ಷ ಇಷ್ಟು ಜನ್ಮ ಪಡ್ಕೊಂಡಿಲ್ಲ. ಈ ಪ್ರಕೃತಿ ಅಂದರೆ ಏನು? ಪುರುಷ ಅಂದರೆ ಸ್ಥಿರವಾಗಿರೋದು ಆತ್ಮ ಅಂತ ಗೊತ್ತಾಯಿತು. ಪ್ರಕೃತಿ ಅಂದರೆ ಏನು ಅನ್ನೋದನ್ನು ನೋಡೋಣ. ಪ್ರಕೃತಿ ಅಂದರೆ ಈ ದೇಹ, ಮನಸ್ಸು, ಬುದ್ಧಿ, ನಮ್ಮ ಇಂದ್ರಿಯ, ಇದೆಲ್ಲವೂ ಕೂಡ ಪ್ರಕೃತಿಯಲ್ಲಿ ಬರುತ್ತೆ. ನಾವು ಕರ್ಮವನ್ನು ಮಾಡೋದು ಪ್ರಕೃತಿಯ ಮೂಲಕ. ಆತ್ಮಸ್ಥಿತಿಯ ಮೂಲಕ ಮಾಡೋ ಕರ್ಮಗಳು ಯಾವಾಗಲೂ ಕೂಡ ಸತ್ಕರ್ಮವಾಗಿರುತ್ತೆ. ಅಲ್ಲಿ ಯಾವುದೇ ರೀತಿಯಾಗಿಯೂ ಕೂಡ ಯಾವುದೇ ದುಷ್ಕರ್ಮವನ್ನು ಆತ್ಮಸ್ಥಿತಿಯ ಮೂಲಕ ಮಾಡಲ್ಲ. ಪ್ರಕೃತಿ ಅಂದರೆ ಈ ಶರೀರ, ಮನಸ್ಸು, ಬುದ್ಧಿ ಮತ್ತು ಇಂದ್ರಿಯಗಳ ಮಾಡೋ ಕರ್ಮ ಇದೆಯಲ್ಲ, ಇವುಗಳ ಮೂಲಕನೇ ನಾವು ದುಷ್ಕರ್ಮವನ್ನು ಮಾಡ್ತಾ ಹೋಗೋದು. ಈ ಪ್ರಕೃತಿ ಅಂತ ಅಂದಾಗ ಇಲ್ಲಿ ಮತ್ತೆ ಎರಡು ಬರುತ್ತೆ, ಇಲ್ಲಿ ಮತ್ತೆ ಎರಡು ಡಿವೈಡ್ ಆಗುತ್ತೆ. ಪ್ರಕೃತಿಯಲ್ಲಿ ಮತ್ತೆ ಎರಡು. ಯಾವುದರ ಈ ಪ್ರಕೃತಿಯಲ್ಲಿ ಯಾವುದ್ರ ಮೂಲಕ ತುಂಬ ನಾನು ದುಷ್ಕರ್ಮ ಮಾಡ್ತೀನಿ ಅಥವಾ ಒಳ್ಳೆ ಕರ್ಮ ಆಗಿರಲಿ, ಯಾವುದೇ ಆಗಿರಲಿ, ಯಾವುದ್ರ ಮೂಲಕ ನಾನು ಪ್ರಕೃತಿಯಲ್ಲಾದರೂ ಇವಾಗ ನಾನು ಯಾವುದ್ರ ಮೂಲಕ ಜಾಸ್ತಿ ಮಾಡ್ತೀನಿ ಅಂತ ಮತ್ತೆ ನಮಗೆ ಡೌಟ್ ಬರುತ್ತೆ ಅಲ್ವಾ? ಇಲ್ಲಿ ಮತ್ತೆ ಎರಡು ಬರುತ್ತೆ, ಒಂದು ರಾಗ, ಒಂದು ದ್ವೇಷ, ಒಂದು ಮೋಹ, ಇನ್ನೊಂದು ದ್ವೇಷ. ಇವೆರಡರ ಮೂಲಕನೇ ನಾವು ಕರ್ಮಗಳನ್ನು ಮಾಡ್ತಾ ಹೋಗೋದು. ಯಾವುದೇ ಕರ್ಮ ಆಗಿರಲಿ ಮಾಡೋದು ಯಾವಾಗಲೂ ಒಂದು ಮೋಹದ ಮೂಲಕ, ಇನ್ನೊಂದು ದ್ವೇಷದ ಮೂಲಕ. ಇವೆರಡರ ಮೂಲಕನೂ ಮಾಡೋ ಕರ್ಮ ಹೇಗಿರುತ್ತೆ ಅಂದರೆ, ಮೋಹ ಮತ್ತು ದ್ವೇಷ ಶರೀರ ಬಿಟ್ಟರೂ ಕೂಡ ನಾವಿಲ್ಲೇ ಇರೋ ಹಾಗೆ ಮಾಡುತ್ತೆ. ಅಷ್ಟು ನಮ್ಮ ಒಳಗಡೆ ಅದನ್ನು ನಾವು ತಗೊಂಡು ಬಿಡ್ತೀವಿ, ಆಳವಾಗಿ ತಗೊಂಡು ಬಿಡ್ತೀವಿ.
ಮೋಹನೂ ಅಷ್ಟೇನೆ, ಮೋಹ ಕೂಡ ಸತ್ರು ಕೂಡ ಆತ್ಮನ ಆಚೆ ಹೋಗೋಕೆ ಬಿಡಲ್ವಂತೆ, ಅಷ್ಟು ಬಂಧಿಸಿಟ್ಬಿಡುತ್ತಂತೆ ಮೋಹ ಕೂಡ. ದ್ವೇಷ ಕೂಡ ಅದೇ ರೀತಿ. ನಾವು ಈ ಜನ್ಮವನ್ನು ಕೊನೆ ಮಾಡಿದ್ರೂ ಕೂಡ ಇನ್ನೊಂದು ಜನ್ಮವನ್ನು ನಾವು ಮತ್ತೆ ಪಡ್ಕೋಬೇಕಿದ್ರೆ ನಾವು ಸಾಯೋ ಟೈಮಲ್ಲಿ ಯಾವುದನ್ನು ನಾವು ಜಾಸ್ತಿ ಚಿಂತನೆ ಮಾಡ್ತಾ ಇರ್ತೀವಿ, ನಮ್ಮ ಒಳಗಡೆ ಯಾವ ವಿಷಯ ತಿರ್ಗಾ ತಿರ್ಗಾ ಬರ್ತಾನೇ ಇರುತ್ತೆ, ಅದೇ ಮುಂದಿನ ಜನ್ಮದ ಸಂಸ್ಕಾರವಾಗಿರುತ್ತೆ. ಸಂಸ್ಕಾರ ಅಂದರೆ ಅದೇ ಆಗಿರುತ್ತೆ. ಈ ಜನ್ಮದಲ್ಲಿ ನಾವು ಕೊನೆಯ ಹಂತದವರೆಗೂ ನಮ್ಮ ಒಳಗಡೆ ಯಾವುದಿರುತ್ತೆ ಅದೇ ಮುಂದಿನ ಜನ್ಮವಾಗಿರುತ್ತೆ ನಮಗೆ. ಮುಂದಿನ ಜನ್ಮದಲ್ಲಿ ಅದನ್ನು ನಮ್ಮ ಸಂಸ್ಕಾರವಾಗಿ ತಗೊಂಡು ಹೋಗ್ತೀವಿ. ಅದಕ್ಕೆ ಸಾಯೋ ವಯಸ್ಸಲ್ಲಿ ಮೊದಲೆಲ್ಲ ಹೇಳ್ತಿದ್ರು ನೋಡಿ, ಸಾಯೋ ವಯಸ್ಸಲ್ಲಿ ಸಾಯೋ ಟೈಮಲ್ಲಾದರೂ ನಾರಾಯಣ ನಾರಾಯಣ ಅಂತ ಹೇಳಿ ಸತ್ತರೆ ದೇವ್ರ ಪಾದ ಸೇರ್ತೀವಿ ಅಂತ ಹೇಳ್ತಿದ್ರು ಮೊದಲೆಲ್ಲ ಅಲ್ವಾ? ಯಾರಾದರೂ ಮನೆಯಲ್ಲಿ ಸಾಯ್ತಿದ್ದಾರೆ ಅಂದರೆ ಮೊದಲೆಲ್ಲ ಅವ್ರ ಪಕ್ಕದಲ್ಲಿ ಕೂತು ಮಹಾಭಾರತ ಓದ್ತಾ ಇದ್ರು, ಭಾಗವತ ಓದ್ತಾ ಇದ್ರು. ಯಾಕೆಂದರೆ ಅಲ್ಲಿಯವರೆಗೆ ಅವನು ಯಾವುದೇ ದುಷ್ಕರ್ಮವನ್ನು ಮಾಡಿರಲಿ, ಈಗ ಅವನು ಆ ಒಂದು ಚಿಂತನೆಯನ್ನು ಮಾಡೋದು ಬೇಡ. ಯಾವುದೇ ಆಗಿರಲಿ ಮೋಹವನ್ನು ಇಟ್ಕೊಳ್ಳೋದು ಬೇಡ, ಅದೇ ರೀತಿಯಾಗಿ ದ್ವೇಷವನ್ನು ಕೂಡ ಇಟ್ಕೊಳ್ಳೋದು ಬೇಡ. ಈಗ ಅವನು ಕೇವಲ ಭಗವಂತನ ಕುರಿತಾಗಿ ಚಿಂತನೆಯನ್ನು ಮಾಡಲಿ, ಆ ಭಗವಂತನನ್ನು ಸೇರಲಿ ಎನ್ನೋ ಉದ್ದೇಶದಿಂದನೇ ಮೊದಲೆಲ್ಲ ಸಾಯೋ ಟೈಮಲ್ಲಿ, ಇವಾಗೆಲ್ಲ ಆದರೆ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿಬಿಡ್ತಾರೆ, ಏನೋ ತುಂಬ ಹುಷಾರಿಲ್ಲ ಅಂತಾದರೆ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿಬಿಡ್ತಾರೆ, ಅಲ್ಲೇ ಅವರ ಎಂಡ್ ಆಗಿಬಿಡುತ್ತೆ, ಅಂತ್ಯ ಆಗಿಬಿಡುತ್ತೆ. ಆದರೆ ಮೊದಲು ಹಾಗಿರ್ಲಿಲ್ವಲ್ಲ, ಏನಿದ್ರು ಎಷ್ಟೇ ಹುಷಾರಿಲ್ಲ ಅಂದ್ರೂ ಅವರು ಮನೆಯಲ್ಲೇ ಇರ್ತಿದ್ರು, ಮನೆಯಲ್ಲೇ ಸಾವಾಗಿತ್ತು. ಆ ಮನೆಯಲ್ಲಿ ಎಷ್ಟು ದಿವಸ ಇರ್ತಿದ್ರೋ ಪ್ರತಿ ದಿವಸ, ಅದರಲ್ಲೂ ಸಂಜೆ ಟೈಮಲ್ಲಿ ಜಾಸ್ತಿ, ಬೇರೆ ಟೈಮಲ್ಲಿ ಎಲ್ರಿಗೂ ಕೆಲಸ ಇದ್ದಿರತ್ತೆ, ಸಂಜೆ ಟೈಮಲ್ಲಿ ಆ ಒಂದು ಭಗವದ್ಗೀತೆ ಹೇಳೋದು, ರಾಮಾಯಣ, ಭಾಗವತ, ಈ ರೀತಿಯ ಕಥೆ, ಈ ರೀತಿಯ ಪುರಾಣಗಳನ್ನು ಓದ್ತಾ, ಪುರಾಣ ಕಥೆಗಳನ್ನು ಓದ್ತಾ ಅವರಿಗೆ ಮೋಕ್ಷ ಸಿಗಲಿ ಅನ್ನೋ ಉದ್ದೇಶದಿಂದ ಮಾಡ್ತಾ ಇದ್ರು. ಇದು ಅದನ್ನು ಯಾಕೆ ಮಾಡ್ತಾ ಇದ್ರು, ಅದು ಯಾಕೆ ಮಾಡ್ತಾ ಇದ್ರು ಅನ್ನೋದು ಅವರು ಅಂದ್ಕೊಂಡಿರೋದು ಏನಾಗಿತ್ತು, ಈ ರೀತಿ ಮಾಡ್ತಾ ಹೋದರೆ ದೇವರನ್ನು ಜಾಸ್ತಿ ಜಾಸ್ತಿ ದೇವರ ಕಥೆಯನ್ನು ಕೇಳ್ತಾ ಇದ್ದರೆ ಇವರು ಕೂಡ ದೇವರನ್ನು ಸೇರ್ತಾರೆ ಅಂತ ಆಗಿತ್ತು. ಆದರೆ ಅದಕ್ಕೂ ಹಿಂದೆ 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 ನಾವು ಹೋಗ್ತಾ ಹೋದರೆ ಆಗ ನಮಗೆ ಗೊತ್ತಾಗೋದೇನೆಂದರೆ, ಈಗ ಭಾಗವತ ಇರಲಿ, ರಾಮಾಯಣ ಇರಲಿ, ಭಗವದ್ಗೀತೆ ಇರಲಿ, ಯಾವುದೇ ಇರಲಿ, ಮಹಾಭಾರತ, ಇದು ಯಾವುದೇ ಪುರಾಣ ಕಥೆಗಳನ್ನು ನಾವು ಓದ್ತಾ ಇದ್ದೀವಿ ಅಂದರೆ, ಗರುಡ ಪುರಾಣ, ಇದು ಯಾವುದನ್ನೇ ಓದ್ತಾ ಇದ್ದೀವಿ ಅಂದರೆ ಇದೆಲ್ಲದರಲ್ಲೂ ಬರೋದೇನು? ಆತ್ಮನ ವಿಷಯ.
ಆತ್ಮ ಅಂದರೆ ಬೇರೆ ಅಲ್ಲ, ಭಗವಂತ ಅಂದರೆ ಬೇರೆ ಅಲ್ಲ. ಅದನ್ನು ಅವನು ಎಷ್ಟು ಅರ್ಥ ಮಾಡ್ಕೋತಿದ್ನೋ ಇಲ್ವೋ ಅದು ನಮಗೆ ಅವರಿಗೂ ಗೊತ್ತಿರಲಿಲ್ಲ, ಅವನಿಗೂ ಅದು ಅರ್ಥ ಆಗ್ತಿತ್ತೋ ಇಲ್ವೋ ಅದು ನಮಗೂ ಗೊತ್ತಿಲ್ಲ. ಆದರೆ ಇವುಗಳನ್ನು ಯಾಕೆ ಹೇಳೋಕೆ ಹೇಳ್ತಿದ್ರು ಅಂದರೆ, ಇದರಲ್ಲಿ ಬರೋದೆಲ್ಲ ಆತ್ಮನ ಕುರಿತಾದ ವಿಷಯಗಳು. ಆ ವಯಸ್ಸಿನಲ್ಲಾದರೂ ಸಾಯೋ ವಯಸ್ಸಿನಲ್ಲಿ ಆತ್ಮನ ಚಿಂತನೆಯಲ್ಲಿ ಇದ್ದರೆ, ತನ್ನ ಒಳಗಡೆ ತಾನು ಹೋಗ್ತಾ ಹೋದರೆ ಮುಂದಿನ ಜನ್ಮ ಯೋಗಿಯ ಜನ್ಮವಾಗಿರುತ್ತೆ. ಇಷ್ಟು ದಿವಸ ಏನೇನು ದುಷ್ಕರ್ಮವನ್ನು ಮಾಡಿದಾನೋ ಆ ಬಾಧೆಯಿಂದ ಅವನು ಮುಂದಿನ ಜನ್ಮದಲ್ಲಿ ಸುಲಭವಾಗಿ ಆಚೆ ಬರೋಕೆ ಆಗತ್ತೆ. ಆ ಜನ್ಮ ಅವನ ಜೀವನ ಸುಂದರವಾಗಿರಲಿ, ಮುಂದಿನ ಜನ್ಮವಾದರೂ ಸುಂದರವಾಗಿರಲಿ. ಏನಾದರೂ ಈ ಜನ್ಮದಲ್ಲೇ ಈಗ ಉಳಿದಿರೋಷ್ಟು ದಿವಸ ಆ ಆತ್ಮನ ಚಿಂತನೆಯಲ್ಲಿ ಅವನು ಇದ್ದಾಗ ಅವನಿಗೆ ಅರಿವಾಗುತ್ತೆ, ನಾನು ಏನೇನು ದುಷ್ಕರ್ಮವನ್ನು ಮಾಡಿದ್ದೀನಿ ಅಂತ. ಅವತ್ತೊಂದು ದಿವಸ ಕ್ಲಾಸಲ್ಲಿ ಹೇಳಿದ್ನಲ್ಲ, ಚಿತ್ರಗುಪ್ತ ಆಗಿಂದಾಗಲೇ ನಮ್ಮ ಪಾಪ ಕರ್ಮ ಎಲ್ಲ ಬರ್ಕೊಳ್ಳಲ್ವಂತೆ, ನಾವು ಸಾಯೋವರೆಗೂ ಬದಲಾಗ್ತೀವ ಅಂತ ಕಾಯ್ತಾನಂತೆ. ಸಾಯೋ ಲಾಸ್ಟ್ ಕ್ಷಣದವರೆಗೂ ಕಾದು ನಾವು ಸತ್ತಾಗ ದೇಹವನ್ನು ತ್ಯಾಗ ಮಾಡ್ತೀವಿ, ಆತ್ಮ ಈ ಶರೀರದಿಂದ ಬಿಡುಗಡೆ ಆಯಿತು ಅಂತ ಆದಾಗ ಮಾತ್ರ ಅವನು ಈ ಜನ್ಮದಲ್ಲಿ ಏನೇನು ದುಷ್ಕರ್ಮವನ್ನು ಮಾಡಿದಾನೆ ಅಂತ ಬರಿತಾನಂತೆ ಅಂತ. ಇದು ನಿಜನಾ ಸುಳ್ಳ ನಮಗೆ ಗೊತ್ತಿಲ್ಲ. ಚಿತ್ರಗುಪ್ತ ಅನ್ನೋ ನಿದಾನ ಇಲ್ವಾ ಅದು ನಮಗೆ ಗೊತ್ತಿಲ್ಲ. ಅದು ಒಂದು ನಮಗೆ ಚಿಕ್ಕವರಿದ್ದಾಗ ಹೇಳ್ತಾ ಇದ್ದ ಕತೆ ಆಗಿರ್ಬೋದು, ಏನೇ ಆಗಿರ್ಬೋದು. ಆದರೆ ಆ ಕರ್ಮ ಅನ್ನೋದಿದೆಯಲ್ಲ, ಆ ಕರ್ಮ ಅನ್ನೋದು ಮಾತ್ರ ನಾವು ಜೀವನದ ಅಂತ್ಯದವರೆಗೂ ಆ ಕರ್ಮ ಮುಂದಿನ ಜನ್ಮಕ್ಕೆ ಹೋಗಬೇಕಾ ಅಥವಾ ಇವನು ನಿಜವಾಗ್ಲೂ ಈ ಜನ್ಮದಲ್ಲೇ ತಾನು ಮಾಡಿರೋ ದುಷ್ಕರ್ಮಕ್ಕೆ ಪಶ್ಚಾತ್ತಾಪ ಪಡ್ತಾನ ಅನ್ನೋದು ನಮಗೆ ಅಂತ ಕರ್ಮ ನಿರ್ಧಾರವಾಗೋದು ಯಾವಾಗಲೂ ಕೂಡ ದೇಹವನ್ನು ತ್ಯಾಗ ಮಾಡುತ್ತಲ್ಲ ಆತ್ಮ, ಆಗ ನಿರ್ಧಾರವಾಗತ್ತೆ. ಅದಕ್ಕೋಸ್ಕರನೇ ಪುರಾಣಗಳನ್ನು ಓದೋದು. ಮನೆಯಲ್ಲಿ ಈಗಲೂ ಕೂಡ ತುಂಬ ಮನೆಯಲ್ಲಿ ಸಾಯಂಕಾಲದ ಟೈಮಲ್ಲಿ ಆ ಪುರಾಣ ಕಥೆಗಳನ್ನು ಓದೋ ಅಭ್ಯಾಸ ಇನ್ನೂ ಇರುತ್ತೆ. ಯಾವುದೋ ಒಂದು ಪುರಾಣವನ್ನು, ಭಾಗವತವಾಗಿರಲಿ ಭಗವದ್ಗೀತೆಯಾಗಿ ಯಾವುದೋ ಒಂದನ್ನು ಓದ್ತಾರೆ. ಯಾಕೆ ಅಂದರೆ ಆ ಸಮಯದಲ್ಲಿ ನಮ್ಮ ಮನಸ್ಸು ರಜೋಗುಣದ ಕಡೆ ತುಂಬ ಹೋಗ್ತಾ ಇರುತ್ತೆ, ತಮೋಗುಣದ ಕಡೆ ಹೋಗ್ತಾ ಇರುತ್ತೆ. ನಾವು ಎಷ್ಟೇ ಸಾತ್ವಿಕ ಸ್ವಭಾವದಲ್ಲಿದ್ದೀವಿ ಅಂದರೂ ಕೂಡ ನಮ್ಮ ಸ್ವಭಾವ ಅಲ್ಲಿಯವರೆಗೂ ಒಂದು ರೀತಿ ಇದ್ದರೆ, ಆ ಸಂಜೆ ಹೊತ್ತಿರುತ್ತಲ್ಲ, ಆ ಸಂಜೆ ಹೊತ್ತಿನಲ್ಲಿ ನಮಗೆ ಅರಿವಿಲ್ಲದೆ ನಮ್ಮ ಮನಸ್ಸು ರಾಜಸ ಮತ್ತು ತಾಮಸದ ಕಡೆ ಹೋಗುತ್ತೆ. ತುಂಬ ಜನರಿಗೆ ಸ್ವಲ್ಪ ಈ ಸಂಜೆ ಆಗ್ತಿದ್ದ ಹಾಗೆ ಸ್ವಲ್ಪ ನಿದ್ದೆ ಮಾಡೋಣ ಅಂತ ಅನಿಸುತ್ತೆ. ತುಂಬ ಡೇ ಫುಲ್ ಚೆನ್ನಾಗಿರ್ತಾರೆ, ಸಂಜೆ ಆಗ್ತಿದ್ದ ಹಾಗೆ ತುಂಬ ಬೇಜಾರು ಅನಿಸುತ್ತೆ. ಅಥವಾ ಇನ್ನೂ ಬೇರೆ ಬೇರೆ ರೀತಿಯಲ್ಲಿ ಕೆಲವೊಂದು ರಾಜಸಿಕ ಗುಣಗಳು ಕೂಡ ಯಾವುದೋ ಯಾವಾಗಲೋ ಯಾರೋ ಹೇಳಿರೋ ಮಾತುಗಳು ಇನ್ಯಾವುದೋ ಆ ಸಮಯದಲ್ಲಿ ನಮಗೆ ನೆನಪಾಗಿ ಆ ಟೈಮಲ್ಲಿ ಕೋಪ ಬರೋದು, ಇದೆಲ್ಲ ಜಾಸ್ತಿ ಆಗ್ತಾ ಹೋಗುತ್ತೆ. ರಾಜಸ ಗುಣಗಳು ಏನೇನಿದೆ ಅದೆಲ್ಲವೂ ಕೂಡ.
ಅದೆಲ್ಲವೂ ಆ ಟೈಮಲ್ಲಿ ಆಗೋದ್ರಿಂದ ಈಗ ಕೂಡ ತುಂಬ ಮನೆಯಲ್ಲಿ ಆ ಒಂದು ಅಭ್ಯಾಸ ಇರುತ್ತೆ. ಇನ್ನು ಕೆಲವು ಮನೆಯಲ್ಲಿ ಭಜನೆಯನ್ನು ಮಾಡೋ ಅಭ್ಯಾಸ ಇರುತ್ತೆ. ನಮ್ಮ ಒಂದು ಹಿಂದೂ ಸಂಪ್ರದಾಯದಲ್ಲಿ ಪ್ರತಿಯೊಬ್ಬರ ಮನೆಯಲ್ಲೂ ಸಂಜೆ ಈಗ ನಮಗೆಲ್ರಿಗೂ ಟಿವಿನೇ ದೇವರು. ಈಗ ಟಿವಿನೂ ಸ್ವಲ್ಪ ದೇವರು, ಟಿವಿ ದೇವರನ್ನ ಕಡಿಮೆ ಮಾಡಿದ್ದೀವಿ, ಮೊಬೈಲ್ ದೇವರು ಇಡೀ ದಿವಸನೂ ಕೈಯಲ್ಲಿರೋ ದೇವರದು, ಅದನ್ನು ಹೆಚ್ಚಿಗೆ ಇಟ್ಕೊಂಡಿದ್ದೀವಿ. ಆತ್ಮದ ಹಾಗೆ ನಮ್ಮ ಜೊತೆನೇ ಇರೋ ದೇವರಂದರೆ ಮೊಬೈಲ್ ದೇವರಾಗ್ಬಿಟ್ಟಿದೆ ಇವಾಗ ಅಲ್ವಾ. ಟಿವಿ ಬಂದ ಮೇಲೆ ಆ ದೇವರ ಮೇಲಿನ ಭಕ್ತಿ ಕಡಿಮೆ ಆಗ್ತಾ ಹೋಯಿತು. ಆ ಭಕ್ತಿ ಹೇಗಿದೆ ಅಂದರೆ, 7 ಗಂಟೆಗೆ ಧಾರಾವಾಹಿ ಬರುತ್ತೆ, ಯಾವುದೋ ಸೀರಿಯಲ್ ಬರುತ್ತೆ, 7 ಗಂಟೆ ಒಳಗಡೆ ನನ್ನ ಭಕ್ತಿ ಏನೇನಿದೆ ಎಲ್ಲ ಮುಗಿಸ್ಬೇಕು. 6:30ಗೆ ಯಾವುದೋ ಸೀರಿಯಲ್ ಬರುತ್ತೆ ಅಂದರೆ 6:30 ಒಳಗಡೆ ನನ್ನ ಭಕ್ತಿ ಎಷ್ಟಿದೆ ದೇವ್ರ ಮೇಲೆ ಅಷ್ಟರ ಒಳಗಡೆ ನಾನು ಮುಗಿಸ್ಬಿಡಬೇಕು. ಇನ್ನು ಕೆಲವರಿಗೆ ಇನ್ಯಾವುದೋ ಟೈಮಿಗಿರುತ್ತೆ, ಇನ್ಯಾರಿಗೋ ಇರುತ್ತೆ 5:30 6 ಗಂಟೆಯಿಂದ ಸೀರಿಯಲ್ ಸ್ಟಾರ್ಟ್ ಆದರೆ ರಾತ್ರಿ 9 ಗಂಟೆ 10 ಅವ್ರಿಗೆ ನಿದ್ದೆ ಬರಬೇಕು. ಮಲಗಿದ ಮೇಲೆ ನಿದ್ದೆ ಬರುತ್ತೋ ಇಲ್ವೋ, ಆದರೆ ಮನೆಯಲ್ಲಿ ಎಲ್ಲರೂ ಮಲಗ್ತಾರಲ್ಲ, ಆ ಟೈಮಿಗೆ ನಾನು ಮಲಗಬೇಕನ್ನೋದಿರುತ್ತಲ್ವ, ಆ ಟೈಮಿಗೆ ಮಲಗಬೇಕು ಅನ್ನೋವರೆಗೂ ಕೂಡ ಆ ಭಕ್ತಿ, ಟಿವಿ ಮೇಲಿನ ಭಕ್ತಿ ಹಾಗೇ ಮುಂದುವರಿತಾ ಹೋಗುತ್ತೆ. ಆಗ ಅವನಿಗೆ ಅವನ ಆತ್ಮದ ಕುರಿತಾಗಿ ತಿಳ್ಕೊಳ್ಳೋಕೆ ಏನೂ ಇರಲ್ಲ. ಅಲ್ಲಿ ಭಜನೆಯನ್ನಾದರೂ ಮಾಡಬಹುದು, ಯಾವುದೇ ಪುರಾಣಗಳನ್ನು ಬೇಕಿದ್ದರೂ ಕೇಳಬಹುದು, ಇಲ್ಲ ಆ ಟೈಮಲ್ಲಿ ನಾವು ಧ್ಯಾನವನ್ನು ಕೂಡ ಮಾಡಬಹುದು. ಧ್ಯಾನವನ್ನು ಮಾಡಿದಾಗ ನೇರವಾಗಿ ನಾವು ನಮ್ಮ ಆತ್ಮನ ಜೊತೆ ಒಂದಾಗ್ಬಿಡ್ತೀವಿ. ಈ ಶರೀರ, ಪ್ರಾಣ, ಮನಸ್ಸು, ಬುದ್ಧಿ, ಇಂದ್ರಿಯಗಳು ಏನೇನಿದೆ ಅದೆಲ್ಲವೂ ಕೂಡ ಅಂತರ್ಮುಖವಾಗ್ಬಿಡುತ್ತೆ. ಆ ಸಮಯದಲ್ಲಿ ಮುಸ್ಸಂಜೆ ಹೊತ್ತು ಅಂತ ಹೇಳ್ತೀವಲ್ಲ, ಆ ಮುಸ್ಸಂಜೆ ಹೊತ್ತಿನಲ್ಲಿ ಧ್ಯಾನವನ್ನು ಮಾಡಿ ನೋಡಿ ಗೊತ್ತಾಗುತ್ತೆ. ಆ ಟಿವಿ ಸೀರಿಯಲ್ನ ಇವತ್ತು ಯಾವುದು ನಾನು ನೋಡೋದೇ ಬೇಡಪ್ಪ, ಏನಾದರೂ ಆಗಲಿ, ಇವತ್ತಲ್ಲಿ ಯಾರು ಏನಾದರೂ ಹಾಕ್ಕೊಂಡು ಹೋಗಲಿ ನೋಡೋಣ ಅಂತ ಇವತ್ತು ಕೂತು ನೋಡಿ. ಮುಸ್ಸಂಜೆ ಹೊತ್ತಲ್ಲಿ ನಾವು ಧ್ಯಾನಕ್ಕೆ ಕೂತ್ರೆ ನಾವು ಬೇಗ ಅಂತರ್ಮುಖರಾಗ್ತಾ ಹೋಗ್ತೀವಿ. ನಮ್ಮಲ್ಲಿ ಬರುವಂತಹ ಆ ಒಂದು ರಾಜಸಿಕ ಗುಣ ಮತ್ತು ತಾಮಸ ಗುಣಗಳು ಪ್ರತಿ ದಿವಸ ನಾವು ಈ ಅಭ್ಯಾಸವನ್ನು ಇಟ್ಕೊಂಡಾಗ, ಯಾಕೆಂದರೆ ಕೆಲವರಿಗೇನಾಗುತ್ತೆ, ಭಜನೆಯ ಬಾಯಲ್ಲಿ ನಡೀತಾ ಇರುತ್ತೆ, ಭಜನೆ ಹೇಳ್ತಾ ಇರ್ತೀವಿ, ಯಾವುದೋ ಒಂದು ಭಜನೆ, ಯಾವುದೋ ಒಂದು ಸಹಸ್ರನಾಮ ಸ್ಟಾರ್ಟ್ ಮಾಡಿದ ಗೊತ್ತಿರುತ್ತೆ, ಮಧ್ಯದಲ್ಲಿ ಏನೇನು ಹೇಳಿದ್ದೀನಿ ಗೊತ್ತೇ ಇರಲ್ಲ, ಲಾಸ್ಟ್ ಅಂತೂ ಎಂಡ್ ಆಗುತ್ತೆ ಅದು. ಅಂದರೆ ಅಲ್ಲಿಯವರೆಗೂ ನಮ್ಮ ಮನಸ್ಸು ನಮ್ಮ ಒಳಗಡೆ ಪ್ರವೇಶವಾಗಿರಲ್ಲ, ಎಲ್ಲೆಲ್ಲೋ ಸುತ್ತಾಡ್ಕೊಂಡು ಬಂದಿರುತ್ತೆ, ಇಡೀ ಊರು ಸುತ್ತಾಡ್ಕೊಂಡು ಬಂದಿರುತ್ತೆ. ನಮ್ಮ ಇಡೀ ಜೀವನವನ್ನು ಯಾರ್ಯಾರು ಏನೇನು ಹೇಳಿದ್ರು, ಏನೇನು ಘಟನೆ ಜೀವನದಲ್ಲಿ ನಡೆದಿದೆ, ಏನೇನು ಬೇಕಾಗಿರೋದಿತ್ತು, ಏನೇನು ಬೇಡದೇ ಇರೋದಿತ್ತು, ಯಾವುದೋ ಒಂದನ್ನು ಆಯ್ಕೆ ಮಾಡ್ಕೊಳ್ಳುತ್ತೆ, ಅದರ ಹಿಂದೆನೇ ಮನಸ್ಸನ್ನ ಹೋಗ್ತಾ ಇರುತ್ತೆ. ತುಂಬ ಜನರಿಗೆ ಈಗ ನೆನಪು ಮಾಡ್ಕೊಳ್ಳಿ, ಭಜನೆ ಹೇಗೆ ನಡೀತಾ ಇರುತ್ತೆ, ನಿಮ್ಮ ಭಜನೆ ಹೇಗೆ ನಡೆಯುತ್ತೆ ದಿವಸ, ಅದು ಆ ಭಜನೆಯನ್ನು ಯಾವುದೋ ಒಂದು ದೇವರ ನಾಮಸ್ಮರಣೆಯನ್ನು ಮಾಡ್ತಾ ಇದ್ದೀರಾ ಅಂದರೆ ಆ ನಾಮಸ್ಮರಣೆಯನ್ನು ನಿಜವಾಗ್ಲೂ ನಿಮ್ಮ ಒಳಗಡೆ ನೀವು ತಗೋತಾ ಇದ್ದೀರಾ ಆ ಭಜನೆ ಸಮಯದಲ್ಲಿ? ಅಬ್ಸರ್ವ್ ಮಾಡಿ.
ಇನ್ನು ಕೆಲವರಿಗೆ ಭಗವದ್ಗೀತೆ, ಭಾಗವತ ಈ ರೀತಿಯ ಕಥೆಗಳನ್ನು ಆ ಸಮಯದಲ್ಲಿ ಓದುವ ಅಭ್ಯಾಸ ಇರುತ್ತೆ. ತುಂಬ ಜನರಿಗೆ ಇದು ಕೂಡ ಇರುತ್ತೆ. ಇದು ಇದ್ದಾಗ ಕೂಡ ಏನಾಗುತ್ತೆ, ನಾವು ಸಂಪೂರ್ಣವಾಗಿ ಅಲ್ಲಿ ಕೊಟ್ಟಿರುವ ವಿಷಯದಲ್ಲಿ ಓದಬೇಕು. ಓದಿದ ಮೇಲೆ ಅದನ್ನು ನಮ್ಮ ಒಳಗಡೆ ಅರ್ಥೈಸ್ಕೊಳ್ಳೋಕ್ಕೆ ಪ್ರಯತ್ನ ಮಾಡಬೇಕು. ಆಗ ಮಾತ್ರ ನಾವು ಓದಿರೋದಕ್ಕೆ ಒಂದು ಅರ್ಥವಿರುತ್ತೆ. ಇಲ್ಲಾಂದರೆ ಓದ್ತಾ ಇರ್ತೀವಿ, ಏನೋ ಈ ಟೈಮಲ್ಲಿ ಓದಬೇಕಂತ ಹೇಳಿದ್ದಾರೆ, ನಮಗಿಂತ ದೊಡ್ಡವರು ಮನೆಯಲ್ಲಿ ಯಾರೋ ಇದ್ದಾರೆ, ಅವ್ರು ಹೇಳಿದ್ರು, ನಮ್ಮ ಮನೇಲಿ ಇದೊಂದು ಅಭ್ಯಾಸ ಆಗಿಬಿಟ್ಟಿದೆ, ಅದಕ್ಕೆ ನಾನು ಓದ್ತೀನಿ ಅಂತ ನಾವು ನಮ್ಮ ಕಣ್ಣು ಓದ್ತಾ ಇರುತ್ತೆ, ನಮ್ಮ ಮನಸ್ಸು ಇನ್ನೆಲ್ಲೋ ಹೋಗ್ತಿರತ್ತೆ ಅಂತ ಆದಾಗ ಅದು ಕೂಡ ಪ್ರಯೋಜನ ಇರಲ್ಲ. ನಾವು ಯಾವುದನ್ನು ಮಾಡ್ತಾ ಇರಲಿ, ಭಜನೆಯನ್ನೇ ಮಾಡ್ತಾ ಇರಲಿ, ಭಜನೆನೂ ತಪ್ಪು ಅಂತ ಹೇಳಲ್ಲ, ಪುರಾಣಗಳನ್ನು ಓದೋದು ತಪ್ಪು ಅಂತ ಹೇಳಲ್ಲ, ಕೇವಲ ಧ್ಯಾನವನ್ನೇ ಮಾಡಿ ಅಂತಾನೂ ಹೇಳ್ತಾ ಇಲ್ಲ. ಯಾವುದನ್ನೇ ಮಾಡ್ತಾ ಇರಲಿ, ಅದು ಯಾವುದೇ ಆಗಿರಲಿ, ಅದರಲ್ಲಿ ಸಂಪೂರ್ಣವಾಗಿ ನಮ್ಮ ಪ್ರಕೃತಿಯನ್ನು ತೊಡಗಿಸ್ಕೋಬೇಕು. ಪ್ರಕೃತಿ ಅಂದರೆ ನಮ್ಮ ಶರೀರವನ್ನು ತೊಡಗಿಸ್ಕೋಬೇಕು. ಶರೀರವನ್ನು ತೊಡಗಿಸ್ಕೊಳ್ಳೋದು ಅಂದರೆ ನಾವು ಏನು ಓದ್ತೀವಿ, ಏನು ಹೇಳ್ತೀವಿ, ಇದು ಶರೀರವನ್ನು ತೊಡಗಿಸ್ಕೊಳ್ಳೋದು. ನಮ್ಮ ಮನಸ್ಸನ್ನು ತೊಡಗಿಸ್ಕೋಬೇಕು. ಆಗ ಆ ಟೈಮಲ್ಲಿ ನಮ್ಮ ಬಾಯಿಂದ ಏನು ಬರ್ತಾ ಇರುತ್ತೆ, ನಮ್ಮ ಕಣ್ಣು ಏನು ಓದ್ತಾ ಇರುತ್ತೆ, ಅಲ್ಲೇ ನಮ್ಮ ಮನಸ್ಸನ್ನು ಸ್ಥಿರವಾಗಿ ಇಟ್ಕೊಳ್ಳೋದು. ಶರೀರವಾಯಿತು, ಮನಸ್ಸಾಯಿತು, ಬುದ್ಧಿ ಕೂಡ ಅಲ್ಲೇ ಸ್ಥಿರವಾಗಿರಬೇಕು. ನಮ್ಮ ಬುದ್ಧಿಯನ್ನು ಕೂಡ ಅಲ್ಲಿಯೇ ಇಟ್ಟುಕೊಂಡು ನಮ್ಮ ಇಂದ್ರಿಯಗಳನ್ನು ಕೂಡ ಅಲ್ಲಿಯೇ ನಾವು ಇಟ್ಟಾಗ ಮಾತ್ರ ನಾವು ಯಾವ ಕೆಲಸವನ್ನು ಮಾಡ್ತಾ ಇದ್ದೀವಿ ಅದನ್ನು ಮಾಡೋಕ್ಕೆ ಸಾಧ್ಯ. ಆಗ ಪ್ರಕೃತಿಯನ್ನು ಕೂಡ ನಮ್ಮ ಹಿಡಿತದಲ್ಲಿ ನಾವು ಇಟ್ಕೊಳ್ಳೋಕ್ಕಾಗತ್ತೆ. ನಾವು ಅಂದರೆ ನಾವೇನು ಅಂದ್ಕೊಂಡಿದ್ದೀವಿ, ಶರೀರ, ಮನಸ್ಸು, ಬುದ್ಧಿನೇ ನಾನು ಅಂತ ಅನ್ಕೋಬಿಟ್ಟಿದ್ದೀನಿ. ಈ ಶರೀರಕ್ಕೆ ಏನಾದರೂ ನನಗಾಯಿತು ಅನ್ಕೋತೀವಿ, ಮನಸ್ಸಿಗೆ ಏನಾದರೂ ನನಗೆ ಬೇಜಾರಾಯ್ತಪ್ಪ, ಅವ್ರು ಹಾಗಂದ್ರು ನನಗೆ ಬೇಜಾರಾಯ್ತಪ್ಪ, ಅವ್ರು ಹೀಗಂದ್ರು ನನಗೆ ಖುಷಿ ಆಯ್ತಪ್ಪ ಅಂತ ಹೇಳ್ತೀವಿ. ಇದೇ ನಾವಾಗಿರ್ತೀವಿ ಅಲ್ವಾ? ಆದರೆ ಇದರ ಹೊರತಾಗಿ ನಾನು ಅನ್ನೋದು ಯಾವಾಗಲೂ ಇದ್ದಿರೋದು ಒಂದು ಇದೆ ಅನ್ನೋದು ನಾವು ಓದ್ತೀವಿ, ಕೇಳ್ತೀವಿ, ಆದರೆ ಅದನ್ನು ನಾವು ಒಪ್ಕೊಳ್ಳೋಕ್ಕೆ ರೆಡಿನೇ ಇಲ್ಲ. ಇದಕ್ಕೇನಾದರೂ ಆಗಲಿ ಬಿಟ್ಬಿಡೋಣ ಅಂತ ಬಿಡೋಕ್ಕೆ ಆಗಲ್ಲ. ಶರೀರಕ್ಕೆ ಏನೋ ಆಯಿತು ಬಿಟ್ಬಿಡೋಣ, ನಾನು ಅಂತ ಇರೋದೇ ಬೇರೆ ಆಗಿದೆಯಲ್ಲ ಅಂದಮೇಲೆ ಈ ಶರೀರಕ್ಕೆ ಏನಾದರೂ ಆಗಲಿ ಅಂತ ಬಿಟ್ಬಿಡ್ತೀವ? ಬಿಡಲ್ಲ. ಮನಸ್ಸಿಗೆ ಏನಾದರೂ ಆಗಲಿ, ನಾನು ಅನ್ನೋದೇ ಬೇರೆ ಇದ್ದಾಗ ಈ ಮನಸ್ಸಿಗೆ ಏನಾದರೂ ಆಗಲಿ ಅಂತ ಬಿಟ್ಬಿಡ್ತೀವ? ಅದನ್ನು ಬಿಡಲ್ಲ. ಬುದ್ಧಿಯನ್ನು ಬಿಡ್ತೀವ? ಇಲ್ಲ. ಈ ಇಂದ್ರಿಯಕ್ಕೆ ಏನೇನೋ ಇರುತ್ತೆ ಆಸೆಗಳು, ತುಂಬ ಆಸೆಗಳಿರುತ್ತೆ ಇಂದ್ರಿಯಕ್ಕೆ. ಎಲ್ಲ ಏನು ಕಂಡ್ರೂ ಬೇಕು ಬೇಕು ಅನ್ನೋ ಆಸೆಗಳಿರುತ್ತೆ. ಈ ಇಂದ್ರಿಯವನ್ನು ನಾವೇನಾದರೂ ಕಂಟ್ರೋಲ್ ಮಾಡ್ತೀವಾ?
ಮಾಡಲ್ಲ. ಇದೆಲ್ಲವೂ ಇದ್ದಾಗ ಮಾತ್ರ ನಾನು ಸಂತೋಷವಾಗಿರ್ತೀನಿ, ಇದ್ಯಾವುದು ಇಲ್ಲ ಅಂದರೆ ಏನಿರುತ್ತೆ ಅಂತ ಅಂದ್ಕೊಂಡಿರ್ತೀವಿ. ಆದರೆ ಆ ಸ್ಥಿತಿಯಲ್ಲಿ ಇರ್ತಾರಲ್ವ, ಅದೇ ನಮ್ಮ ಒಳಗಿನ ನಿಜವಾದ ಆನಂದ ಸ್ಥಿತಿ. ಯಾವುದು ಇಲ್ಲ ಅಂದಾಗಲೂ ಸಂತೋಷವಾಗಿರುವ ಸ್ಥಿತಿ. ಎಲ್ಲವೂ ಕೂಡ ಇವಾಗ ನಾವೆಲ್ಲರೂ ಸಾಂಸಾರಿಕ ಜೀವನದಲ್ಲಿದ್ದೀವಿ. ಇವೆಲ್ಲವನ್ನ ಬಿಟ್ಟು ಸಂಪೂರ್ಣವಾಗಿ ತೊರೆದು ನಾವು ಇರೋಕ್ಕೆ ಖಂಡಿತ ಸಾಧ್ಯ ಇಲ್ಲ. ನಮಗೆ ಮೋಹನೂ ಬೇಕು, ದ್ವೇಷ ಬೇಕಾಗಿಲ್ಲ. ಆದರೂ ನಾವು ದ್ವೇಷವನ್ನು ಇಟ್ಕೋತೀವಿ. ಸ್ವಲ್ಪ ಮಟ್ಟಿಗಿನ ಮೋಹ ಬೇಕು, ತುಂಬ ಅತಿಯಾಗಿ ಬೇಕಾಗಿಲ್ಲ, ಸ್ವಲ್ಪ ಮಟ್ಟಿಗಿನ ಮೋಹ ಬೇಕು. ಯಾಕೆಂದರೆ ನಾವೆಲ್ಲರೂ ಕೂಡ ಸಾಂಸಾರಿಕ ಜೀವನದಲ್ಲಿದ್ದು ಇಲ್ಲಿ ನಾವು ಸಮಾಧಿಯನ್ನು ತಲುಪೋ ಪ್ರಯತ್ನದಲ್ಲಿದ್ದೀವಿ. ಸಾಂಸಾರಿಕ ಜೀವನದ ಮೂಲಕ ಮೋಕ್ಷ ಸಾಧನೆಯಲ್ಲಿದ್ದೀವಿ. ಈ ಸಾಂಸಾರಿಕ ಜೀವನದಲ್ಲಿದ್ದು ಮೋಕ್ಷ ಸಾಧನೆಯಲ್ಲಿದ್ದಾಗ ಎಲ್ಲವೂ ಕೂಡ ಬೇಕು, ಆದರೆ ಎಲ್ಲವುಗಳಿಗೂ ಕೂಡ ಇತಿಮಿತಿ ಇರಬೇಕು. ನಮ್ಮ ಮೋಹ, ನಮ್ಮ ದ್ವೇಷನೇ ನಮ್ಮ ಮುಂದಿನ ಜನ್ಮಕ್ಕೂ ಮುಂದುವರಿಯೋ ಹಾಗೆ ಇರಬಾರ್ದು. ಯಾರದ್ದೋ ಮೇಲೆ ಅತಿಯಾದ ದ್ವೇಷವನ್ನು ಇಟ್ಟುಕೊಂಡು ಸಾಯುವ ಕೊನೆಯ ಕ್ಷಣದವರೆಗೂ ಆ ದ್ವೇಷದಲ್ಲೇ ಇದ್ದು ಸತ್ತಾಗ ಮುಂದಿನ ಜನ್ಮ ಮತ್ತೆ ಆ ದ್ವೇಷದವನ್ನೇ ಮತ್ತೆ ಸಾಧಿಸೋಕೆ ಬರ್ತೀವಿ. ಇನ್ನೊಂದು ಮೋಹ, ಇದು ಕೂಡ ಅದೇ ರೀತಿಯಾಗಿರುತ್ತೆ ನಮ್ಮ ಒಳಗಡೆ. ಈ ಮೋಹವನ್ನು ಕೂಡ ಬಿಟ್ಟು ಹೋಗೋಕ್ಕೆ ಆಗಲ್ಲ. ಎಷ್ಟು ನನ್ನ ಮನೆ, ನಾನು ಕಟ್ಟಿರೋ ಮನೆ, ನನ್ನ ಮಕ್ಕಳು, ನನ್ನ ಯಜಮಾನರು, ನನ್ನ ಸೊಸೆ, ನನ್ನ ಅಳಿಯ, ಈ ರೀತಿಯಾಗಿ ಮೊಮ್ಮಕ್ಕಳು, ಈ ರೀತಿಯಾಗಿ ಅತಿಯಾದ ಮೋಹದಲ್ಲಿ ಬಿದ್ದಾಗ ಈ ಮೋಹ ಕೂಡ ಈ ಶರೀರಕ್ಕೆ ಯಾವುದು ಅಂಟಿಲ್ಲ ಅಂದರೂ ಕೂಡ ನಮ್ಮೊಳಗಿನ ಕೆಲವೊಂದು ನಮ್ಮ ಪ್ರಕೃತಿ, ಯಾಕೆಂದರೆ ಪುರುಷನಿಗೆ ಹೊರತಾಗಿ ಪ್ರಕೃತಿ ಇಲ್ಲ. ಪುರುಷ ಮತ್ತು ಪ್ರಕೃತಿ ಇಬ್ಬರೂ ಕೂಡ ಜೊತೆಯಾಗಿ ಇರೋರು. ಕೇವಲ ಪುರುಷ ಅಂದರೆ ಆತ್ಮ ಒಂದೇ ಇದ್ದರೆ ಆತ್ಮ ತನ್ನ ಉನ್ನತಿಯನ್ನು ಹೊಂದೋಕೆ ಬೇಕಾಗಿರೋದೇನು ಹೇಳಿ? ಈ ಪ್ರಕೃತಿ ಬೇಕು. ಅದಕ್ಕೆ ಯಾವುದೋ ಒಂದು ಶರೀರ ಬೇಕೇ ಬೇಕು ಅದು ಉದ್ಧಾರವನ್ನು ಹೊಂದೋಕೆ. ಅಂದಮೇಲೆ ಪುರುಷನಿಗೆ ಹೊರತಾಗಿ ಪ್ರಕೃತಿ ಇಲ್ಲ. ಎಲ್ಲದೂ ಇದೆ, ಶರೀರ ಇದೆ, ಮನಸ್ಸಿದೆ, ಬುದ್ಧಿ ಇದೆ, ಎಲ್ಲ ಇದೆ, ಆತ್ಮನೇ ಇಲ್ಲ ಅಂದರೆ ಅಲ್ವಾ? ಆತ್ಮ ಒಳಗಡೆ ಸೇರಿದ ಮೇಲೆ ಅಲ್ವಾ, ಶರೀರ ಇದ್ದರೆ ಏನೂ ಪ್ರಯೋಜನ ಇಲ್ಲ. ಆತ್ಮ ಒಳಗಡೆ ಸೇರಿದ ಮೇಲೆ ಮನಸ್ಸು, ಬುದ್ಧಿ, ಇಂದ್ರಿಯಗಳೆಲ್ಲವೂ ಬರೋದು. ಅಂದಮೇಲೆ ಒಂದಕ್ಕೆ ಹೊರತಾಗಿ ಇನ್ನೊಂದು ಇಲ್ಲ. ನಾವು ಯಾವಾಗಲೂ ಕೂಡ ನಮ್ಮೊಳಗಿನ ರಾಗ ಮತ್ತು ದ್ವೇಷ, ಮೋಹ ಅಥವಾ ದ್ವೇಷ ಇವುಗಳನ್ನು ಇತಿಮಿತಿಯಲ್ಲಿ ಇಟ್ಕೊಂಡಾಗ, ಇತಿಮಿತಿಯಲ್ಲಿ ಇಟ್ಟುಕೊಂಡಾಗ ಮಾತ್ರ ನಮ್ಮ ಆತ್ಮೋದ್ಧಾರವನ್ನು ಮಾಡ್ಕೊಳ್ಳೋಕ್ಕಾಗುತ್ತೆ. ಸಂಪೂರ್ಣವಾಗಿ ಬಿಟ್ಟುಬಿಟ್ರೆ ತುಂಬ ಒಳ್ಳೆಯದು. ಆದರೆ ಬಿಟ್ಟು ಬಿಡಿ ಅಂತ ಹೇಳೋದು ಸುಲಭ, ಬಿಟ್ಟು ಬಿಟ್ಟರೆ ಒಳ್ಳೆಯದು ಅಂತ ಅರ್ಥ ಅಂದ್ಕೊಳ್ಳೋದು ಸುಲಭ, ಬಿಟ್ಟು ಬಿಡೋದು ತುಂಬ ಕಷ್ಟ. ಯಾಕೆಂದರೆ ನಾವು ಈ ಒಂದು ಇದರೊಳಗೆ ಇದ್ದೀವಿ, ಪ್ರಾಪಂಚಿಕ ಜೀವನದಲ್ಲೇ ಇದ್ದೀವಿ. ಇನ್ನೂ ಸಂಪೂರ್ಣವಾಗಿ ಪ್ರಾಪಂಚಿಕ ಜೀವನವನ್ನು ತೊರೆದು ಆಧ್ಯಾತ್ಮಿಕದ ಆ ಸ್ಥಿತಿಯನ್ನು ಇನ್ನೂ ತಲುಪಿಲ್ಲದೆ ಇದ್ದಾಗ ಈ ಸ್ಥಿತಿಯನ್ನು ಬಿಟ್ಟು ಬಿಡೋದು ಅಷ್ಟು ಸುಲಭವಾಗಲ್ಲ. ಆದರೆ ನಾವು ಈ ಜೀವನದಲ್ಲೇ ಇದ್ದುಕೊಂಡು, ಪ್ರಾಪಂಚಿಕ ಜೀವನದಲ್ಲಿ ಇದ್ದುಕೊಂಡು ಅದನ್ನು ಇತಿಮಿತಿಗೆ ತರೋದು ಸುಲಭವಾಗ್ತಾ ಹೋಗುತ್ತೆ. ನಿಧಾನವಾಗಿ ಆ ಮೋಹವನ್ನು ಕಡಿಮೆ ಮಾಡ್ತಾ ಹೋಗೋದು, ನಮ್ಮೊಳಗಿನ ದ್ವೇಷವನ್ನು, ಯಾರದ್ದೇ ಕುರಿತಾಗಿ ದ್ವೇಷ ಇರಲಿ, ಏನೇ ವಿಷಯಕ್ಕೆ ದ್ವೇಷ ಇರಲಿ, ಆ ದ್ವೇಷ ಎಷ್ಟು ದಿವಸ ನಡೆಯುತ್ತೆ? ದ್ವೇಷದಿಂದ ಏನೂ ನಾನು ಪಡ್ಕೊಳಕ್ಕಾಗಲ್ಲ, ದ್ವೇಷದಿಂದ ಒಂದಷ್ಟು ಕಾಯಿಲೆಯನ್ನು ಪಡ್ಕೋತೀನಿ, ಖಂಡಿತ ದ್ವೇಷದಿಂದ ಏನೂ ಪಡ್ಕೊಳಕ್ಕಾಗಲ್ಲ ಅಂತ ಹೇಳಲ್ಲ. ದ್ವೇಷದಿಂದ ಪಡ್ಕೋತೀವಿ, ನಮಗೆ ಈ ಜೀವನಕ್ಕೆ ಸಾಕಪ್ಪ ಸಾಕು, ಇನ್ನು ಬೇಡವೇ ಬೇಡ, ಈ ಜೀವನನೇ ಬೇಡ ಅನ್ನುವಂತಹ ಕಾಯಿಲೆಗಳನ್ನು ದ್ವೇಷದಿಂದ ಪಡ್ಕೋತೀವಿ. ಇದು ನಮಗೆ ಬೇಕಾ ಅಂತ ನಾವು ನೋಡಿದ್ರೆ ಆಗ ಗೊತ್ತಾಗುತ್ತೆ ದ್ವೇಷವನ್ನು ಇಟ್ಕೋಬೇಕಾ ಬೇಡವಾ ಅಂತ. ಯಾರ ಮೇಲಾದರೂ ದ್ವೇಷ ಇರಲಿ, ಅವನು ಏನೇ ನಮಗೆ ಯಾವುದೇ ರೀತಿಯಲ್ಲಿ ನಮಗೆ ಕೆಡುಕನ್ನು ಮಾಡಿರಲಿ, ಅದು ಅವನದ್ದು ಅಂತ ಬಿಟ್ಟು ಬಿಡಬೇಕು. ಅದನ್ನು ಅವನು ಅನುಭವಿಸ್ತಾನೆ ಅಂತ ಅವನು ಮಾಡಿರೋದನ್ನೇ ನಾವು ನೆನಪು ಮಾಡ್ಕೊಳ್ತಾ ನೆನಪು ಮಾಡ್ಕೊಳ್ತಾ ಇದ್ದರೆ ನಾವು ನಮ್ಮ ಆತ್ಮೋದ್ಧಾರವನ್ನು ಹೊಂದೋಲ್ಲ. ಇದು ನಮ್ಮೊಳಗಿನ ಎರಡು ಸ್ಥಿತಿಗಳು, ಒಂದು ಪುರುಷ, ಒಂದು ಪ್ರಕೃತಿ. ಪ್ರಕೃತಿಯಲ್ಲಿ ಮತ್ತೆ ಎರಡು ವಿಧ ಬರುತ್ತೆ, ಅದೇ ನಮ್ಮ ಮೋಹ ಮತ್ತು ದ್ವೇಷ. ಇದು ಇವತ್ತಿನ ಸತ್ಸಂಗ.